ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ. ಪಾಕಿಸ್ತಾನದ ಎಲ್ಲ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ T20 world ಕಪ್ನ biggest rivalry match India versus Pakistan match. ಈ T20 world ಕಪ್ಪಲ್ಲಿ ನಿನ್ನೆ ಪಾಕಿಸ್ತಾನ ಮ್ಯಾಚ್ ಮುಗಿದ ಮೇಲೆ ದೊಡ್ಡ ಜಗಳ ನಡೀತು ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಜಗಳ ನಡೀತು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಿನ್ನೆಯ ಪಂದ್ಯನೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಆಗಿತ್ತು ಅಂತ ಹೇಳ್ಬೋದು. ಲೋ ಸ್ಕೋರ್ ಆಗಿದ್ರು ಕೂಡ ಟೀಮ್ ಇಂಡಿಯಾ ಡಿಫೆಂಡ್ ಮಾಡಿ 5 ರನ್ಗಳ ಗೆಲುವು ಸಾಧಿಸಿದ್ರು ಅಂತ ಹೇಳ್ಬೋದು. ಮೊದಲನೇದಾಗಿ ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡಿ ಕೇವಲ 19 ಓವರ್ಗಳಿಗೆ ಆಲ್ಔಟ್ ಆಯಿತು. ಅದೇ ರೀತಿ 119 ರನ್ಗಳು ಮಾತ್ರ ಕಲೆ ಹಾಕಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು. ಇದನ್ನು ಈಸಿಯಾಗಿ ಚೇಂಜ್ ಮಾಡ್ತಾರೆ ಏನು ಪಾಕಿಸ್ತಾನ ಅಂತ ಅಂದ್ಕೊಂಡು, ಅದೇ ರೀತಿ 10 ಓವರ್ಗಳ ತನಕ ಪಾಕಿಸ್ತಾನ ಕೈಯಲ್ಲೇ ಇತ್ತು ಈ ಮ್ಯಾಚು. ಆದರೆ 10 ಓವರ್ಗಳ ನಂತರ ನಮ್ಮ ಟೀಮ್ ಇಂಡಿಯಾದ ಬೌಲರ್ಸ್ಗಳು ಮ್ಯಾಚನ್ನೇ ಚೇಂಜ್ ಮಾಡಿದ್ರು ಅಂತ ಹೇಳ್ಬೋದು. ಸಖತ್ತಾಗಿ ಮಾಡಿ ಕೊನೆಯ ಓವರಲ್ಲಿ ಒಳ್ಳೆ ಬೌಲಿಂಗ್ ಮಾಡಿ ಅರ್ಷದೀಪ್ ಸಿಂಗ್ ಅವರು 15 ರನ್ಗಳನ್ನು ಡಿಫೆಂಡ್ ಮಾಡಿ 5 ರನ್ಗಳ ಭರ್ಜರಿ ಗೆಲುವನ್ನು ಸಾಧಿಸಿದ್ರು ಅಂತ ಹೇಳ್ಬೋದು. ಕೊನೆಯ ಮೂರು ಬಾಲ್ಗಳಲ್ಲಿ ಎರಡು ಬೌಂಡ್ರಿ ಬಂದರೂ ಕೂಡ ಟೀಮ್ ಇಂಡಿಯಾ ಇಲ್ಲಿ ಮ್ಯಾಚನ್ನು ಗೆದ್ದರು ಅಂತಲೇ ಹೇಳ್ಬೋದು. ಈ ಪಂದ್ಯ ಮುಗಿದ ಮೇಲೆ ನಡೀತು ದೊಡ್ಡ ಜಗಳ. ಏನಪ್ಪ ದೊಡ್ಡ ಜಗಳ ಅಂತ ನೋಡಿದ್ರೆ, ನಿನ್ನೆ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಅಭಿಮಾನಿಗಳು ಟಿವಿಗಳನ್ನಾಗಿರಲಿ ಎಲ್ಲ ರೀತಿಯ ಆಕ್ರೋಶನ ವ್ಯಕ್ತಪಡಿಸಿದ್ರು ಪಾಕಿಸ್ತಾನದ ಪ್ಲೇಯರ್ಸ್ಗಳ ಮೇಲೆ. ಯಾಕಪ್ಪ ಅಂದರೆ ಪಾಕಿಸ್ತಾನ T20 ಅಂದರೆ ICC event ಅಂತ ಬಂದರೆ ಇಂಡಿಯಾ ವಿರುದ್ಧ ಗೆಲ್ಲಕ್ಕೆ ಆಗಿಲ್ಲ ಅಂತಲೇ ಹೇಳ್ಬೋದು. ಇದ್ರ ಬೇಸರದಲ್ಲಿ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜಗಳ ಮಾಡೋದು, ಅದೇ ರೀತಿ ಸ್ಟೇಡಿಯಮಲ್ಲೂ ಕೂಡ ಜಗಳ ನಡೀತು ಅಂತಲೇ ಹೇಳ್ಬೋದು. ನಿಮಗೆ ಅನ್ಸುತ್ತೆ ಈ ಜಗಳದ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.